ಯಾಕೆ ಒಳಗಡೆ ಹೋಗಿಲ್ವಾ, ಇಲ್ಲಿ ನಿಂತಿದ್ದೀರಾ?
ಇಲ್ಲ, ಒಳಗಡೆ ಹತ್ತು ಗಂಟೆಗೆ ಬಿಟ್ಟರು. ಹತ್ತು ಗಂಟೆಗೆ ಹೋಗಿ ಪೂಜೆ ಮಾಡಿಸ್ಬಿಟ್ಟು ಬಂದ್ವಿ. ಯಾಕೆ ಬೇಜಾರಾಗ್ತಾ ಇದೆ ಅಂದರೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ಇವತ್ತಿನ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದಾರೆ. ಹೋಗಿ ಒಂದು ಅವಕಾಶ, ಒಂದು ಪೂಜೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂದರೆ, ವರ್ಷದಲ್ಲಿ ಎರಡು ಸರಿಯೂ ಅವಕಾಶ ಇಲ್ಲ ಅಂದರೆ ಇವರು ಇವ್ರಿಗೆ ಏನು ನಿಯತ್ತಿದೆ ಅಂತ ನಾನು ಕೇಳ್ತಾ ಇದ್ದೀನಿ. ಸರ್ಕಾರಕ್ಕೆ ನಿಯತ್ತಿದೆಯಾ? ಇಲ್ಲ ಅಭಿಮಾನ ಸ್ಟುಡಿಯೋ ಮಾಲೀಕರಿಗೆ ನಿಯತ್ತಿದೆಯಾ? ಯಾರಿಗೂ ಇಲ್ಲ ಅವರಿಗೆ. ಯಾಕೆಂದ್ರೆ ನಾವು ಇವ್ರ ಮನೆ ಕಳ್ತನ ಮಾಡಕ್ಕೆ ಬಂದಿಲ್ಲ, ಇಲ್ಲ ಸರ್ಕಾರದ ದುಡ್ಡೇನು ಕಳ್ತನ ಮಾಡಕ್ಕೆ ಹೋಗಿಲ್ಲ, ಸರ್ಕಾರದ ದುಡ್ಡನ್ನ ಯಾವುದು ನಾವು ಇದು ಮಾಡ್ಕೊಂಡಿಲ್ಲ. ಇಲ್ಲಿ ಇರುವಂಥ ಹತ್ತು ಗುಂಟೆ ಜಮೀನು ಏನು ಮಾಡಿದ್ರು ಅದನ್ನು ನಾವು ಇದನ್ನು ಇತ್ಯರ್ಥ ಮಾಡ್ಕೊಂಡಿದ್ದ ಸರ್ಕಾರಕ್ಕೆ ಭಾಳಷ್ಟು ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ಇತ್ಯರ್ಥವನ್ನು ಮಾಡಿಲ್ಲ. ಇವತ್ತು ಗೇಟ್ನೇ ಕ್ಲೋಸ್ ಮಾಡಿಬಿಟ್ರು. ಸರ್ಕಾರದ ನಮ್ಮ ಕೋರ್ಟಿಂದ ನಮಗೆ ಸ್ಟೇ ಬಂದಿದೆ, ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ. ನಾವು ಅಂಥದ್ದು ಏನು ಮಾಡಿದ್ದೀವಿ? ಏನೂ ಮಾಡಲಿಲ್ವಲ್ಲ ಮಾಲೀಕರು. ನಿಮ್ಮನ್ನೇನು ಹೊಡಿತೀವ ಒಂದು ಏನಿಲ್ವಲ್ಲ. ವಿಷ್ಣುಜಿಯವರ ಒಂದು ಸ್ಮಾರಕ ಏನಿದೆ ಅಲ್ಲಿ ಹೋಗಿ ಪೂಜೆ ಮಾಡಿ ಅವ್ರ ಆಶೀರ್ವಾದವನ್ನು ಪಡ್ಕೊಂಬರ್ತಾರ್ರಿ. ಹೆಣ್ಮಕ್ಳು ಬಂದಿದ್ದಾರೆ, ಭಾಳಷ್ಟು ದೂರದಿಂದ ಬಂದಿದ್ದಾರೆ. ಅದನ್ನಾರು ಯೋಚನೆ ಮಾಡ್ರಿ. ನಿಮ್ಮ ಮನೇಲಿ ಯಾರು ಹೆಣ್ಮಕ್ಳು ಇಲ್ವೇನ್ರಿ? ಏನಂತ ತಿಳ್ಕೊಂಡಿದ್ದೀರಾ ನೀವು? ಮಾಡ್ರಿ. ಮನೇಲಿ ಹೆಣ್ಮಕ್ಳು ಇಲ್ಲ ಅನ್ಸತ್ತೆ. ಹೆಣ್ಮಕ್ಳ ಕಷ್ಟ ನಿಮ್ಗೇನ್ರಿ ಗೊತ್ತು? ಮಾತಾಡ್ತೀರಾ, ಅಲ್ಲಿ ಕೂತ್ಕೊಂಡು ಮಾತಾಡ್ತೀರಾ, ಮಾತಾಡೋದು ದೊಡ್ಡದಲ್ಲ. ಬಂದು ನೋಡ್ರಿ, ಇಲ್ಲಿ ಇಲ್ಲಿ ಬಂದು ನೋಡಿ ಯಾವ ಥರ ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಏನು ಅಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡು ಸುಮ್ಮನೆ ಬರ್ತಾರೆ ಅವರು. ಅವ್ರ ಮೇಲೆ ಒಂದೊಂದು ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಬರ್ತಾರೆ. ನಿಮ್ಮ ಅಭಿಮಾನಿಗಳು ಬರ್ತಾರೆ, ರಾಜಕೀಯ ವ್ಯಕ್ತಿಗಳು ಅಭಿಮಾನಿಗಳು ಬರ್ತಾರೆ. ಅವಾಗ ಹಾ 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 ಅಂತ ಕರ್ಕೊಂಡು ಹೋಗ್ತೀರಾ, ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ ಕರ್ಕೊಂಡು ಹೋಗ್ತೀರಾ. ಇಲ್ಲಿ ಎಲ್ಲ ಏನು ಬಿಟ್ಬಿಟ್ಟು ಬರ್ತಾರಲ್ರಿ, ಅಂಥವ್ರಿಗೆ ಮಾಡ್ರಿ ನೀವು. ಯಾಕೆ ಮಾಡ್ತಾ ಇಲ್ಲ? ಒಂದು ಇಷ್ಟು ವರ್ಷ ಆದ್ರೂ ನಿಮ್ಗೊಂದು ಇತ್ಯರ್ಥ ಮಾಡ್ಲಿಕ್ಕೆ ಆಗ್ಲಿಲ್ವಾ? ನಾವು ಇಲ್ಲಿ ಗೇಟ್ ಹತ್ರ ಕಾಯ್ಬೇಕೇನ್ರಿ? ಶಾಂತಿ ರೀತಿಯಿಂದ ನಾವು ಇವತ್ತು ಕೂಡ ಶಾಂತಿ ರೀತಿಯಿಂದ ನಾವು ವರ್ತಿಸಿದ್ದೀವಿ. ಯಾವುದೇ ಗಲಾಟೆಯೂ ಆಗಬಾರ್ದು. ವಿಷ್ಣುಜಿಯವರ ಅಭಿಮಾನಿಗಳು ಶಾಂತಿ ಪ್ರಿಯರು, ಶಾಂತಿಯಿಂದನೇ ಹೋರಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಕೂಡ ಅದೇ ಮಾಡ್ತೀವಿ. ಇನ್ಮೇಲಾದರೂ ಎಚ್ಚೆತ್ಕೊಂಡು ಡಿಸೆಂಬರ್ ಮೂವತ್ತರಂದು ನಮಗೆ ಸಂಪೂರ್ಣವಾದ ಅವಕಾಶವನ್ನು ಕೊಡಿ. ಅಭಿಮಾನಿಗಳಿಗೆ ಎಲ್ಲ ಜಿಲ್ಲೆಗಳಿಂದ ಬರ್ತಾರೆ, ಕೋಟಿ ಕೋಟಿ ಬರ್ತಾರೆ. ಅವರಿಗೆ ಯಾವುದೇ ಒಂದು ನಿರಾಸೆಯಾಗುವಂಥ ಕೆಲಸವನ್ನು ನೀವು ಮಾಡಬೇಡಿ. ಮೈಸೂರಿನಲ್ಲಿ ಸ್ಮಾರಕ ಮಾಡಿದ್ರಿ, ಮೈಸೂರು ಸರ್ಕಾರ ಸ್ಮಾರಕ ಮಾಡಿದ್ರಿ ಸ್ವಾಮಿ. ಇದು ನಾವು ಪುಣ್ಯಭೂಮಿ ಸ್ವಾಮಿ. ಅವತ್ತು ಇಲ್ಲಿ ಕರ್ಕೊಂಡು ಬಂದು ಇದು ಮಾಡ್ಬಿಟ್ರಿ. ನನ್ನ ಕೈಯಿಂದನೇ ನಾನೇ ಮಾಡಿದ್ದೇನಲ್ಲ ಸ್ವಾಮಿ. ನಿಮ್ಗೇನು ಅವತ್ತು ಇದಿರ್ಲಿಲ್ವಾ? ಅವತ್ತು ಕೊಡಲ್ಲ ಅಂತ ಹೇಳ್ಬೋದಾಗಿತ್ರಿ. ಯಾಕ್ರಿ ಅವತ್ತು ಸುಮ್ಮನೆ ಇದ್ರಿ ನೀವು? ಅವತ್ತು ಮಾಡಿಬಿಟ್ರಿ, ಅವತ್ತು ದುಡ್ಡು ಕೂಡ ಸ್ಯಾಂಕ್ಷನ್ ಮಾಡಿಬಿಟ್ರಿ. ಇವತ್ತಾಗಿಲ್ವಾ ನಿಮಗೆ? ಅದ್ರ ಅಷ್ಟು ಮಾಡೋಕ್ಕಾಗಲ್ಲ ಅಂದ್ರೆ ಯಾಕ್ರಿ ನಿಮ್ಮ ಸರ್ಕಾರ? ನಿಮ್ಮದು ಎಷ್ಟು ಸರ್ಕಾರಗಳು ಬಂದು ಹೋದ್ರಿ? ಎಷ್ಟು ಸರ್ಕಾರಗಳು ಬಂದು ಬಂದ್ರು ಇಲ್ವಲ್ರಿ? ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಾಗ ಒಂದು ಮಾತನ್ನು ಕೇಳ್ತಾರೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಾಗ ಒಂದು ಮಾತನ್ನು ಹೇಳ್ತಾರೆ, ಎಲ್ಲಿ ಬೇಕೋ ಅಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಮುನಿರತ್ನವರು ಮನೆಗೆ ಹೋಗ್ತಾರೆ, ಮನೆಯಿಂದ ಒಂದು ಲೆಟ್ರನ್ನು ತಗೊಂಬರ್ತಾರೆ.
ಎಲ್ಲಾಗಬೇಕು ಏನೋ ಅಂತ ಹೇಳ್ಬಿಟ್ಟು. ಏನ್ರಿ ನಮ್ಮ ವಿಷ್ಣುಜಿಯವರು ಲೆಟ್ರ್ ತಗರ ಅಂತ ಇವ್ರೇನ್ರಿ ಅವರು? ಲೆಟ್ರ್ ಬೇಕೇನ್ರಿ ಸ್ವಾಮಿ? ನೀವು ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕ್ರಿ ರೀ. ಅಮ್ಮವ್ರನ್ನ ಕರ್ಬಿಟ್ಟು ಅಲ್ಲೇ ಮಾತಾಡ್ಬಿಟ್ಟು ಅಲ್ಲೇ ಸೆಟ್ಲ್ಮೆಂಟ್ ಮಾಡ್ಬೋದಾಗಿತ್ತಲ್ರಿ, ಕರ್ಸ್ಬಿಟ್ಟು ಇಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು. ಆಗಲಿಲ್ಲ, ಆ ನಿಯತ್ತಿಲ್ವನ್ರಿ ನಿಮಗೆ? ಲೆಟ್ರಿಗ್ ಮುಖಾಂತರ ಬೇಕೇನ್ರಿ? ಅದು ಲೆಟ್ರ್ ತೆಗೆದು ನೋಡ್ರೆ ಮೈಸೂರಲ್ಲಿ ಅಂತಿದೆ. ಅಭಿಮಾನಿಗಳಿಗೆ ನಿರಾಸೆ ಆಯಿತು. ಅವತ್ತಿನಿಂದ ಅಭಿಮಾನಿಗಳು ನಿರಂತರವಾದ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳು ಕೂಡ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ. ಅಭಿಮಾನಿಗಳು ಮಾಲೀಕರು ಇನ್ನಾದರೂ ಎಚ್ಚೆತ್ತುಕೊಂಡು ನಮಗೆ ಸಹಕಾರ ಕೊಡಿ. ಅವತ್ತಿಗೆ ಎರಡು ವರ್ಷಗಳಿಂದ ನಾನೇ ಮಾಡ್ಬಿಡ್ತೀನಿ ವಿಷ್ಣುಜಿ ಅವರ ಹುಟ್ಟುಹಬ್ಬ ಅಂತ ಬಂದರು. ನಾನೇ ಇದ್ದೆ, ನಾನೇ ಸಾಕ್ಷಿ, ನಾನೇ ಅವ್ರ ಜೊತೆಗಿದ್ದೆ. ಆಯಿತು, ವಿಜೃಂಭಣೆಯಿಂದ ಮಾಡೋಣ ಅಂತೇಳಿ ಎಲ್ಲ ಒಪ್ಕೊಂಡು ಮಾಡಿದ್ವಿ. ಮತ್ತೆ ಕ್ಯಾನ್ಸಲ್ ಮಾಡಿದ್ರು. ಅವತ್ತು ಯಾಕೆ ಬಂದ್ರಿ ಹಾಗಾದರೆ? ಇವತ್ತಿಲ್ಲ, ಇವತ್ತು ನಾನು ನಮ್ಮದು ಜಮೀನು ನಮ್ಮದು ಅಂತ ಹೇಳಿದ್ರು. ನಿಮಗೂ ಸರ್ಕಾರ ಕೊಟ್ಟಿದ್ದೇನೆ ಸ್ವಾಮಿ, ತೊಂಬತ್ತೊಂಬತ್ತು ಲಕ್ಷ ಲೀಸು ಕೊಟ್ಟಿತ್ತು, ನೀವೇ ಕೊಟ್ಟು ನೀವು ಹತ್ತು ಎಕರೆ ಮಾರ್ಕೊಂಡಿದ್ದೀರಿ, ಇನ್ನು ಹತ್ತು ಎಕರೆ ಇಟ್ಕೊಂಡಿದ್ದೀರಿ. ನಾವು ಹತ್ತು ಗುಂಟೆ ಕೊಡಿ ಸ್ವಾಮಿ, ನಮ್ಮ ಅಭಿಮಾನಿಗಳು ಕೊಡ್ತಾರೆ ದುಡ್ಡು. ನಿಮ್ಗೆ ದುಡ್ಡು ಬೇಕಾ? ಕೊಡ್ತಾರೆ. ನಮ್ಮ ಅಭಿಮಾನಿಗಳು ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ, ಅದನ್ನು ಕೂಡ ಹೇಳಿದ್ದೀವಲ್ರಿ. ನೀವೇನು ಫ್ರೀಯಾಗಿ ಕೊಡೋದು ಬೇಡ, ನಮಗೆ ಕೊಡ್ತೀವಿ, ನಾವು ಕೊಡ್ತೀವಿ. ನಿಮಗೆ ಕಾನೂನಿನ ತೊಂದರೆ ಇದ್ದರೆ ನಮ್ಗೆ ಲೀಸು ಕೊಡಿ, ಲೀಸು ಕೊಡಿ.
ಇವ್ರ ವಿಚಾರ ಇವ್ರ ವಿಚಾರದಲ್ಲಿ ಯಾಕೆ ಪದೇ ಪದೇ ಇದೇ ತರ ಆಗ್ತಾ ಇದೆ? ಅದಕ್ಕೊಂದು ಕಾರಣ ಏನಾದ್ರು?
ಸರ್ ಎಲ್ಲಾರ್ಗೂ ಮಾಡಿದ್ದಾರೆ, ಇವ್ರೊಬ್ರು ಮಾತ್ರ ಯಾಕೆ ಹಿಂಗೆ?
ಇವರು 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 ಯಾಕೆಂದ್ರೆ ಇವರು ಯಾವುದೇ ಒಂದು ರೀತಿಯಾದ ಕಾಂಟ್ರವರ್ಸಿನೂ ಇಲ್ಲ, ಯಾವುದೂ ಇಲ್ಲ, ಶಾಂತಿ
ಶಾಂತಿ ಪ್ರಿಯರಲ್ವಾ ಅವರು?
ಹಾ ಹೇಳಕ್
ಪ್ರಿಯರಾದ್ರಿಂದ ಇದು ಮಾಡ್ತಾ ಇದ್ದಾರೆ.
ಅವ್ರ ಅಭಿಮಾನಿಗಳು ಶಾಂತಿ ಪ್ರಿಯರಲ್ವಾ?
ಅಶಾಂತಿ ಮಾಡಿದ್ರೆ ಕೊಟ್ಬಿಟ್ಟಿರೋರು. ಇವ್ರಿಗೆ ಅಶಾಂತಿ ಅಂದ್ರೆ ಆಹಾ ತೆಗೆದು ಕೊಟ್ಬಿಡ್ತಾರೆ.
ಹಾ ಮತ್ತೆ ಏನ ಶಾಂತಿ ಮಾಡೋದ ಮಾಡ್ಬೇಕಾ ಮಾಡ್ಬೇಕಾ?
ಮಾಡಿಲ್ಲ, ಮಾಡಿಲ್ಲ, ಅದಕ್ಕೋಸ್ಕರ ಇದು ಮಾಡ್ತಾರೆ.
ಅಲ್ಲ, ಸಿಟಿಸನ್ ಸೋದರ ಅಣ್ಣ ಹೇಳಿದ್ರೆ ಮಾಡೇ ಮಾಡ್ತೀವಿ.
ಅವತ್ತು ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದರಿಂದ ಇವತ್ತವರೆಗೂ ಅವ್ರ ಕಷ್ಟದಲ್ಲೇ, ಅವರು ಅವತ್ತಿಂದ ಇವತ್ತವರೆಗೂ ಸಹ ಕಷ್ಟದಲ್ಲೇ ಬಂದಿದ್ದಾರೆ. ಯಾರ ಒಂದು ಸಹಾಯದಿಂದ ಬಂದಿದ್ದಾರೆ? ಅಷ್ಟೊಂದು ಇದು ಮಾಡ್ಕೊಂಡು ಬಂದವ್ರಿಗೆ ಇವತ್ತು ಮರ್ಯಾದೆ ಕೊಡೋ ಸ್ವಾಮಿ. ಯಾ ಏನ್ ಕೊಟ್ಟಿದ್ದೀರಿ ಸ್ವಾಮಿ ಅವ್ರಿಗೆ ಮರ್ಯಾದೆ? ನೀವು ಏನ್ ಕೊಟ್ಟಿದ್ದೀರಾ?
ಅಲ್ಲ, ಅವ್ರಿಗೆ ಮರ್ಯಾದೆನೇ ಬೇಡ.
ಯಾವುದೂ ಮಾಡಿಲ್ಲ. ಅವ್ರು ಇದ್ದಾಗ್ಲೂ ಕೊಟ್ಟಿಲ್ಲ, ಅವ್ರು ಹೋದ್ಮೇಲೂ ಕೊಟ್ಟಿಲ್ಲ, ಇವಾಗಲೂ ಕೊಡ್ತಾ ಇಲ್ವಲ್ಲ ಸ್ವಾಮಿ ನೀವು?
ಕನ್ನಡದಲ್ಲಿ ಚಿತ್ರರಂಗದಲ್ಲಿ
ಸರ್ಕಾರಕ್ಕೆ ಅಷ್ಟು ಬುದ್ಧಿ ಇಲ್ವೇನ್ರಿ ಸ್ವಾಮಿ ನಿಮ್ಗೆಲ್ಲ?
ಯಡಿಯೂರಪ್ಪ ಹೇಳಿದ್ರು ಹತ್ತು ಕೋಟಿ
ಯಡಿ ಯಡಿಯೂರಪ್ಪ ಕೊಡ್ತೀನಿ ಅವತ್ತೇ ಸ್ಯಾಂಕ್ಷನ್ ಮಾಡಿದ್ರು. ಓ ಇದಾಯ್ತು ಕೊಟ್ಬೇಡಿ ನಮಗೆ, ನಮ್ಗೆ ಭಾಳ ಖುಷಿ ಆಯ್ತು ಅವಾಗ, ಓ ಆಗೋಗುತ್ತೆ ಇಲ್ಲಿ ಅಂತ ಹೇಳ್ಬಿಟ್ಟು.
ಹೇಳ್ಕೊಟ್ರಮ್ಮ.
ಆವಾಗಲೂ ಕೊಡೋ ಮಾತಾಡೋಕ್ಕಾಗಿಲ್ಲ, ಆವಾಗಲೂ ಕೊಡೋ ಕಾಸು ಮಾತಾಡಲಿಲ್ಲ. ಆವಾಗ ಏನೇನೋ ಕಾನೂನು ತೊಡಕೋ, ಅದು ತೊಡಕೋ, ಇದು ತೊಡಕೋ ಅಂದರು. ಎಲ್ಲ ನಿವಾರಣೆ ಹತ್ತು ನಿಮಿಷ ಕೆಲಸ ಸ್ವಾಮಿ ನಿಮಗೆ ಸರ್ಕಾರಕ್ಕೆ. ಏನು ಜಾಸ್ತಿ ಟೈಮ್ ಬೇಕಾಗಿಲ್ಲ. ಮುಖ್ಯಮಂತ್ರಿಗಳು ಕರೆದ್ರೆ ಎಲ್ಲ ಆಗತ್ತೆ. ಬೇರೆದೆಲ್ಲ ಮಾಡ್ತಾರೆ, ಇದು ಮಾಡ್ಲಿಕ್ಕೆ ಬರಲ್ವಾ? ಮಾಡ್ಕೊಡಿ ಸ್ವಾಮಿ, ಇವಾಗಲಾದ್ರೂ ಮಾಡ್ಕೊಡಿ. ಇವಾಗಲೂ ಶಾಂತಿಯಿಂದ ಕೇಳ್ತಾ ಇದ್ದೀವಿ, ನಮ್ಮ ಶಾಂತಿಯನ್ನ ಕದಡಬೇಡಿ, ಮಾಡಿ.
ಹಾ, ನಿಜ ನಿಜ.
ಇಲ್ಲ ಅಂದ್ರೆ ಅಭಿಮಾನಿಗಳು ಸುಮ್ಮನೆ ಇರೋದಿಲ್ಲ. ಡಿಸೆಂಬರ್ ಮೂವತ್ತರ ಒಳಗಾಗಿ, ಡಿಸೆಂಬರ್ ಇನ್ನೊಂದು ಸರಿ ಹೇಳ್ತೀನಿ, ಡಿಸೆಂಬರ್ ಮೂವತ್ತರ ಒಳಗಾಗಿ ಇದಕ್ಕೆ ಒಂದು ಇತ್ಯರ್ಥವನ್ನು ಕಾಣಿಸಿ, ಇಲ್ಲ ಅಂದ್ರೆ ನಮ್ಮ ಶಾಂತಿಯನ್ನ ಕದಡಬೇಡಿ ಅಂತ ಹೇಳಿ ನಾನು ಇಷ್ಟಪಡ್ತಾ ಇದ್ದೀನಿ.